ಹಾಯ್ ಫ್ರೆಂಡ್ಸ್, ಇವತ್ತು ಮೋಸ್ಟ್ ಅಂದರೆ ಮೋಸ್ಟ್ ಇಂಟ್ರೆಸ್ಟಿಂಗ್ ವಿಡಿಯೋ ಅಂತಾನೆ ಹೇಳ್ಬೋದು. ಮಹಾಕುಂಭಮೇಳದಲ್ಲಿ ನೂರ ಇಪ್ಪತ್ತೆಂಟು ವರ್ಷದ ಯೋಗ ಗುರುಜಿ ಸ್ವಾಮಿ ಶಿವಾನಂದ ಗುರುಜಿ ಭಾಗಿಯಾಗಿದ್ದಾರೆ ಅಂದರೆ ನಂಬ್ತೀರಾ? ಹಾಗಾದರೆ ಈ ವೆರಿ ಇಂಟ್ರೆಸ್ಟಿಂಗ್ ವಿಡಿಯೋನ ಎಂಡ್ವರೆಗೂ ಸ್ಕಿಪ್ ಮಾಡದೆ ನೋಡಿ. ಹಾಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿದ್ರೆ ನಾವು ಮಾಡೋ ಇಂಥ ವೆರಿ ಇಂಟ್ರೆಸ್ಟಿಂಗ್ ವಿಡಿಯೋ ಮೊದಲು ಬಂದು ನಿಮಗೆ ತಲುಪ್ತವೆ ಅಂತ ಹೇಳ್ತಾ, ಹಾಗಾದರೆ ಬನ್ನಿ ಫ್ರೆಂಡ್ಸ್, ಏನು ನೋಡೋಣ. ಪದ್ಮಶ್ರೀ ಪುರಸ್ಕೃತ ಹಾಗೂ ಯೋಗಾಪಟು ಸ್ವಾಮಿ ಶಿವಾನಂದ ಬಾಬಾ ಅವರು ಕಳೆದ ನೂರು ವರ್ಷಗಳಿಂದ ಪ್ರಯಾಗ್ರಾಜ್, ನಾಸಿಕ್, ಉಜ್ಜಯಿನಿ ಮತ್ತು ಹರಿದ್ವಾರದಾದ್ಯಂತ ನಡೆಯುವ ಪ್ರತಿ ಕುಂಭಮೇಳದಲ್ಲಿ ಪಾಲ್ಗೊಳ್ಳುತ್ತಿದ್ದಾರೆ ಎಂದು ಅವರ ಶಿಷ್ಯ ಸಂಜಯ್ ಸರ್ವಜನ್ ಹೇಳಿದ್ದಾರೆ. ಸೆಕ್ಟರ್ ಹದಿನಾರರ ಸಂಗಮ್ ಲೋವರ್ ರೋಡ್ನಲ್ಲಿರುವ ಬಾಬಾ ಕ್ಯಾಂಪ್ನ ಹೊರಗಿನ ಬ್ಯಾನರ್ನಲ್ಲಿ ಅವರ ಆಧಾರ್ ಕಾರ್ಡ್ ಪ್ರದರ್ಶಿಸಲಾಗಿದೆ. ಅದರಲ್ಲಿ ಅವರ ಜನ್ಮ ದಿನಾಂಕವನ್ನು ಆಗಸ್ಟ್ ಎಂಟು ಹದಿನೆಂಟುನೂರ ತೊಂಬತ್ತಾರು ಎಂದು ನಮೂದಿಸಲಾಗಿದೆ. ಮಹಾಕುಂಭಮೇಳದ ನಡುವೆ ಸ್ವಾಮಿ ಶಿವಾನಂದರು ಬೆಳಗ್ಗೆ ತಮ್ಮ ಚೇಂಬರ್ನಲ್ಲಿ ಯೋಗ ಮತ್ತು ಧ್ಯಾನದಲ್ಲಿ ಮುಳುಗಿದ್ದರು. ಅವರ ಶಿಷ್ಯರು ಅವರ ದರ್ಶನಕ್ಕಾಗಿ ಹೊರಗೆ ಕಾಯುತ್ತಿದ್ದರು. ಬಾಬಾ ಅವರ ಆರಂಭಿಕ ಜೀವನದ ಬಗ್ಗೆ ಮಾತನಾಡಿದ ಬೆಂಗಳೂರಿನ ಶಿಷ್ಯ ಫಲ್ಗುಣ ಭಟ್ಟಾಚಾರ್ಯ ಭಾವುಕರಾದರು. ಭಿಕ್ಷುಕರೊಬ್ಬರ ಕುಟುಂಬದಲ್ಲಿ ಜನಿಸಿದ ಬಾಬಾ ಅವರನ್ನು ಅವರ ಪೋಷಕರು ಊಟವಾದರೂ ಸಿಗುತ್ತದೆ ಎಂಬ ಭರವಸೆಯಿಂದ ಗ್ರಾಮಕ್ಕೆ ಬಂದಿದ್ದ ಸ್ವಾಮೀಜಿ ಒಬ್ಬರ ವಶಕ್ಕೆ ನೀಡುತ್ತಾರೆ. ಬಾಬಾ ಅವರು ನಾಲ್ಕು ವರ್ಷದವರಾಗಿದ್ದಾಗ ಅವರನ್ನು ಸಂತ ಓಂಕಾರಾನಂದ ಗೋಸ್ವಾಮಿಗೆ ನೀಡುತ್ತಾರೆ. ಅವರ ಕೋರಿಕೆ ಮೇರೆಗೆ ಶಿವಾನಂದ ಅವರು ಆರು ವರ್ಷದವರಾಗಿದ್ದಾಗ ಅವರ ಕುಟುಂಬ ಭೇಟಿಗೆ ಮರಳಿದರು. ಅವರು ಹಿಂದಿರುಗಿದ ನಂತರ ಸಹೋದರಿ ತೀರಿಕೊಂಡಳು. ಅದಾದ ಒಂದು ವಾರದಲ್ಲಿ ತನ್ನ ಹೆತ್ತವರಿಬ್ಬರನ್ನು ಕಳೆದುಕೊಂಡರು. ಅವರ ಅಂತಿಮ ಸಂಸ್ಕಾರವನ್ನು ಒಂದೇ ಚಿತೆ ಮೇಲೆ ಬಾಬಾ ಮಾಡಿದ್ದರು. ನಂತರ ಓಂಕಾರಾನಂದ ಗೋಸ್ವಾಮಿ ಅವರೇ ಅವರ ಏಕೈಕ ಪಾಲಕರಾದರು. ನಾಲ್ಕನೇ ವಯಸ್ಸಿನವರೆಗೆ ಬಾಬಾ ಹಾಲು, ಹಣ್ಣುಗಳು ಅಥವಾ ಬ್ರೆಡ್ಡನ್ನು ನೋಡಿರಲಿಲ್ಲ ಎಂದು ಭಟ್ಟಾಚಾರ್ಯ ವಿವರಿಸಿದರು. ಸ್ವಾಮಿ ಶಿವಾನಂದ ಬಾಬಾ ಅವರ ದಿನಚರಿ ಏನು ಅಂತ ನೋಡೋದಾದರೆ, ಈ ಎಲ್ಲ ಬೆಳವಣಿಗೆಗಳು ಅವರ ಪ್ರಸ್ತುತದ ಜೀವನ ಶೈಲಿ ರೂಪಿಸಿದವು. ಅವರು ಅರ್ಧ ಊಟವನ್ನು ತಿನ್ನುತ್ತಾರೆ, ರಾತ್ರಿ ಒಂಬತ್ತು ಗಂಟೆಗೆ ಮಲಗುತ್ತಾರೆ, ಬೆಳಗ್ಗೆ ಮೂರು ಗಂಟೆಗೆ ಎಚ್ಚರಗೊಳ್ಳುತ್ತಾರೆ. ಯೋಗ ಮತ್ತು ಧ್ಯಾನವನ್ನು ಮಾಡುವುದರ ಮೂಲಕ ತನ್ನ ಮುಂಜಾನೆಯನ್ನು ಕಳೆಯುತ್ತಾರೆ. ಹಗಲಿನಲ್ಲಿ ಅವರು ನಿದ್ರೆ ಮಾಡುವುದಿಲ್ಲ ಎಂದು ಅವರು ಹೇಳಿದರು. ದೆಹಲಿಯ ಶಿಷ್ಯರಾದ ಹಿರಾಮನ್ ಬಿಸ್ವಾಸ್ ಅವರು ಬಾಬಾ ಅವರ ಆಳವಾದ ಆಧ್ಯಾತ್ಮಿಕ ಸಾಮರ್ಥ್ಯಗಳನ್ನು ವಿವರಿಸಿದರು. ಹಸಿದ ಭಕ್ತರೊಬ್ಬರಿಗೆ ಬಾಬಾ ಮಣ್ಣಿನ ಬಟ್ಟಲಿನಲ್ಲಿ ಖೀರ್ ಬಡಿಸಿದ ಘಟನೆಯನ್ನು ನೆನಪಿಸಿಕೊಂಡರು. ಇದು ಸಾಕಾಗುವುದಿಲ್ಲ ಎಂದು ಭಕ್ತರು ದೂರಿದರು. ಆದರೆ ಬಾಬಾ ಅದನ್ನು ತಿನ್ನಲು ಕೇಳಿದರು.
ಭಕ್ತನು ತಿನ್ನುತ್ತಲೇ ಇದ್ದನು, ಆದರೆ ಖೀರನ್ನು ಮುಗಿಸಲು ಸಾಧ್ಯವಾಗಲಿಲ್ಲ. ಬಳಿಕ ಬಾಬಾರವರ ಪಾದಗಳಿಗೆ ಬಿದ್ದು, ಬಾಬಾ, ನಿನ್ನನ್ನು ಅರ್ಥ ಮಾಡಿಕೊಳ್ಳಲು ನಾನು ವಿಫಲನಾದೆ ಎಂದು ಹೇಳಿದ್ದನ್ನು ತಿಳಿಸಿದರು. ಎರಡು ಸಾವಿರದ ಹತ್ತರಲ್ಲಿ ಚಂಡೀಗಢದಲ್ಲಿ ಬಾಬಾ ಅವರನ್ನು ಮೊದಲ ಬಾರಿಗೆ ಭೇಟಿಯಾಗಿದ್ದೆ. ಕಟ್ಟಡದ ಆರನೇ ಮಹಡಿಯಲ್ಲಿ ತಂಗಿದ್ದರು. ಎರಡು ಲಿಫ್ಟ್ಗಳು ಕಾರ್ಯನಿರ್ವಹಿಸದ ಕಾರಣ ಬಾಬಾ ಪ್ರತಿದಿನ ಮೆಟ್ಟಿಲುಗಳನ್ನು ಹತ್ತಿ ಇಳಿಯುತ್ತಿದ್ದರು. ಅವರ ಫಿಟ್ನೆಸ್ನಿಂದ ಆಶ್ಚರ್ಯಚಕಿತನಾಗಿದ್ದೇನೆ ಎಂದು ಬಿಸ್ವಾಸ್ ಹೇಳಿದರು. ಸ್ವಾಮಿ ಶಿವಾನಂದ್ ಅವರಿಗೆ ಯಾವುದೇ ಅರ್ಜಿ ಸಲ್ಲಿಸದೆ ಪದ್ಮಶ್ರೀ ಪ್ರಶಸ್ತಿ ಪ್ರದಾನ ಮಾಡಲಾಗಿದೆ ಎಂದು ಭಕ್ತರೊಬ್ಬರು ತಿಳಿಸಿದರು. ಪ್ರಧಾನಿ ನರೇಂದ್ರ ಮೋದಿ ಅವರು ಬಾಬಾರಂತಹ ರತ್ನಗಳನ್ನು ಗುರುತಿಸಿ ಗೌರವಿಸುತ್ತಿದ್ದಾರೆ ಎಂದು ಶ್ಲಾಘಿಸಿದರು. ಯಾವುದೇ ದಾನ ಸ್ವೀಕರಿಸದ, ಯಾವುದೇ ಆಸೆ ಹೊಂದಿಲ್ಲದ ಶಿವಾನಂದ ಸ್ವಾಮೀಜಿ ಆರೋಗ್ಯದಿಂದ ಇದ್ದಾರೆ. ಇನ್ನು ಯುವಕರಿಗೆ ಬಾಬಾ ಅವರ ಸಂದೇಶ ಏನು ಅಂತ ನೋಡೋದಾದರೆ, ಸ್ವಾಮಿ ಶಿವಾನಂದ ಅವರು ಎಣ್ಣೆ ಅಥವಾ ಉಪ್ಪು ಇಲ್ಲದೆ ಬೇಯಿಸಿದ ಆಹಾರ ತಿನ್ನುತ್ತಾರೆ ಮತ್ತು ಹಾಲು ಮತ್ತು ಅದರ ಉತ್ಪನ್ನಗಳಿಂದ ದೂರ ಇದ್ದಾರೆ. ವಾರಣಾಸಿಯ ಕಬೀರ್ ನಗರ್ ದುರ್ಗಾಕುಂಡ್ನಲ್ಲಿ ನೆಲೆಸಿರುವ ಬಾಬಾ ಅವರು ಮಹಾಕುಂಭಮೇಳದಲ್ಲಿ ತಮ್ಮ ವಾಸ್ತವ್ಯವನ್ನು ಮುಗಿಸಿದ ನಂತರ ಮನೆಗೆ ಹಿಂದಿರುಗುತ್ತಾರೆ. ಇನ್ನು ಯುವಕರಿಗೆ ಇವರ ಸಂದೇಶ ಏನಪ್ಪಾ ಅಂದರೆ, ಯುವಕರು ನಿಮ್ಮ ದಿನವನ್ನು ಬೇಗನೆ ಪ್ರಾರಂಭಿಸಿ ಮತ್ತು ಕನಿಷ್ಠ ಅರ್ಧ ಗಂಟೆ ಯೋಗಕ್ಕಾಗಿ ಮೀಸಲಿಡಿ. ಸರಿಯಾದ ಜೀವನ ಶೈಲಿಯನ್ನು ಕಾಪಾಡಿಕೊಳ್ಳಿ. ಉತ್ತಮ ಆರೋಗ್ಯಕ್ಕೆ ಪ್ರತಿನಿತ್ಯ ನಡೆಯುವುದು ಅತ್ಯಗತ್ಯ ಎಂದು ಶಿವಾನಂದ ಸ್ವಾಮೀಜಿ ಸಂದೇಶ ನೀಡಿದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಮಹಾಕುಂಭಮೇಳದಲ್ಲಿ ನೂರ ಇಪ್ಪತ್ತೆಂಟು ವಯಸ್ಸಿನ ಬಾಬಾ ಅವರು ಭಾಗಿಯಾಗುತ್ತಾರೆ ಎಂದರೆ ಇದು ಆಶ್ಚರ್ಯ ತರುವಂತಹ ವಿಷಯ. ಈಗಲೂ ತಮ್ಮ ಆರೋಗ್ಯವನ್ನು ಕಾಪಾಡಿಕೊಂಡು ಅವರು ಒಳ್ಳೆಯ ಆರೋಗ್ಯದಿಂದ ಇದ್ದಾರೆ ಎಂದರೆ ನಿಜಕ್ಕೂ ಅಚ್ಚರಿಯೇ ಸರಿ. ಅವರ ಆಹಾರಗಳು ಹಾಗೂ ಅವರ ಯೋಗದಿಂದ ಅವರು ತಮ್ಮ ಆರೋಗ್ಯವನ್ನು ಕಾಯ್ದುಕೊಂಡಿದ್ದಾರೆ ಎಂಬುದು ಈಗಿನ ಕಾಲದ ಯುವಕರಿಗೆ ಒಂದು ಸ್ಫೂರ್ತಿ ಅಂತಾನೆ ಹೇಳಬಹುದು. ಈ ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡೋದ್ರ ಮೂಲಕ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಬಟನ್ ಒತ್ತಿ ನಮಗೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಮತ್ತೆ ಇಂತಹ ಇನ್ನೂ ಹೆಚ್ಚು ವಿಸ್ಮಯಕಾರಿ ವಿಡಿಯೋಗಳನ್ನು ನಿಮ್ಮ ಮುಂದೆ ತರೋದಕ್ಕೆ ಪ್ರಯತ್ನ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ thanks for watching.